ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋಂತಹ ಈ ಒಂದು ಶತ್ರು ನಾಶ ಯಂತ್ರದಿಂದ ನಿಮಗೆ ಯಾರೆಲ್ಲ ನಿಮಗೆ ಕಾಟವನ್ನ ಕೊಡ್ತಾ ಇದ್ದಾರೆ, ಯಾರೆಲ್ಲ ನಿಮಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ, ಅಂತಹವರನ್ನ ಸಂಪೂರ್ಣವಾಗಿ ಒಂದು ಮಟ್ಟ ಹಾಕ್ಲಿಕ್ಕೆ ಅತ್ಯಂತ ಸರಳವಾದಂತಹ ಒಂದು ಈ ಶತ್ರುನಾಶ ಯಂತ್ರವನ್ನ ಬಳಸಿ ವೀಕ್ಷಕರೇ, ಆಯ್ತಾ? ಇದನ್ನ ನೀವು ಮಾಡಬೇಕಾಗಿರೋಂಥ ಕೆಲಸ ಅತ್ಯಂತ ಸುಲಭವಾಗಿದೆ ವೀಕ್ಷಕರೇ. ಯಾವುದೇ ತರದ ಕಠಿಣವಾದಂತಹ ಒಂದು ಕೆಲಸ ಏನಲ್ಲ ಇದು. ನಿಮಗೆ ನಿಮ್ಮ ಆಫೀಸಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ನೆರೆ ಹೊರೆಯವರಾಗಿರ್ಬೋದು, ಅಥವಾ ಶತ್ರುಗಳು ನಿಮಗೆ ಎಲ್ಲಿ ಬೇಕಾದ್ರೂ ಕೂಡ ಇರಬಹುದು. ಅಂದ್ರೆ ನಿಮ್ಮ ಒಂದು ಕೊಲೀಗು ಅಥವಾ ನೀವು ಕೆಲಸ ಮಾಡ್ತಾರಂತ ಜಾಗದಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತರಾಗಿರ್ಬೋದು, ನಿಮಗೆ ತಿಳಿಯದ ಹಾಗೆ ನಿಮಗೆ ಏನಾದರೂ ಶತ್ರುಗಳು ನಿಮಗೆ ಕಾಟ ತೊಂದರೆಯನ್ನ ಕೊಡ್ತಾ ಇದ್ರೆ ಅಂಥವರನ್ನ ಒಟ್ಟು ಮಟ್ಟ ಹಾಕ್ಲಿಕ್ಕೆ ಇದೊಂದು ಅತ್ಯಂತವಾದಂತೂ ಸರಳವಾದಂತಹ ಒಂದು ಶತ್ರುನಾಶ ಯಂತ್ರ ವೀಕ್ಷಕರೇ. ನೋಡಿ, ಇದು ಮಾಡಬೇಕಾಗಿರೋಂಥದ್ದು ನೀವು ಇಷ್ಟೇ. ಬುಧವಾರದ ದಿನ ಬೆಳಗಿನ ಜಾವ ಒಂದು ಬಿಳಿಯ ಶುಭ್ರವಾದ ಹಾಳೆಯ ಮೇಲೆ ಈ ಒಂದು ಯಂತ್ರವನ್ನ ನೀವು ಬರ್ದ್ಕೊಳ್ಳಿ ವೀಕ್ಷಕರೇ, ಆಯ್ತಾ? ಈ ಒಂದು ಯಂತ್ರವನ್ನ ನೋಡಿ, ನಾನು ತಿಳಿಸ್ತಾ ಇರೋದಿನಲ್ಲ, ಸೇಮ್ ಇದೇ ರೀತಿನಲ್ಲೇ ನೀವು ಒಂದು ಬಿಳಿಯ ಒಂದು ಹಾಳೆಯ ಮೇಲೆ ಇದನ್ನ ಬರ್ಕೊಳ್ಳಿ ವೀಕ್ಷಕರೇ. ಇದು ಬರೆದ ಆದ ನಂತರ ನೀವು ಬುಧವಾರದ ದಿನ ಇದರಲ್ಲಿ ಬರ್ದಿದ್ದೀನಲ್ಲ ನಿಮಗೆ ದೇವದತ್ತ ದೇವದತ್ತ ಅಂತ ನಾನು ಏನು ಈ ಒಂದು ಯಂತ್ರದಲ್ಲಿ ಬರ್ದಿದ್ದೀನಿ, ಅದರಲ್ಲಿ ನಿಮ್ಮ ಒಂದು ಶತ್ರು ಹೆಸರನ್ನ ನೀವು ಅದರಲ್ಲಿ ಬರ್ಕೊಳ್ಳಿ. ಅಂದ್ರೆ ನಿಮ್ಗೆ ಯಾರು ಕಾಟ ಕೊಡ್ತಾ ಇದಾರೆ, ಯಾರು ತೊಂದರೆ ಕೊಡ್ತಾ ಇದಾರೆ ಅಂತವ್ರ ಹೆಸರನ್ನ ಈ ದೇವದತ್ತ ಅನ್ನಂತಹ ಒಂದು ಜಾಗದಲ್ಲಿ ಬರ್ಕೊಳ್ಳಿ ವೀಕ್ಷಕರೇ. ಬರೆದಾದ ನಂತರ ಇದನ್ನ ಬುಧವಾರದ ದಿನ ಇದನ್ನ ಈ ಯಂತ್ರವನ್ನ ನೀವು ನಿಮ್ಮ ತಲೆಯ ದಿಂಬಿನ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಇದು ಇಟ್ಕೊಂಡು ಒಂದು 3 ದಿನ ನಿಮ್ಮ ಮನೆಯಲ್ಲೇ ಈ ಮಂತ್ರ ಇರ್ಲಿ ಇದು, ಆಯ್ತಾ? ಈ ಯಂತ್ರ ನಿಮ್ಮ ಮನೆಯಲ್ಲಿ 3 ದಿನ ಆದ ಮೇಲೆ ಇದನ್ನ ಶನಿವಾರದ ದಿನ ತೆಗೆದುಕೊಂಡು ಹೋಗ್ಬಿಟ್ಟು ವೀಕ್ಷಕರೇ, ಈ ಯಂತ್ರವನ್ನ ಸಂಪೂರ್ಣವಾಗಿ ಒಂದು ನಿಮ್ಮ ಮನೆಯ ಹತ್ತಿರವಾಗಿ ಇರುವಂತಹ ಒಂದು ಗುಂಡಿ, ಅಂದ್ರೆ ಯಾವ್ದಾದ್ರು ಒಂದು ಸ್ವಲ್ಪ ಮಣ್ಣನ್ನ ತೆಗೆದ್ಬಿಟ್ಟು ಗುಂಡಿನಲ್ಲಿ ಇದನ್ನ ಸಂಪೂರ್ಣ ಹೂತ್ಬಿಡಿ. ಇದನ್ನ ಹೂತ್ಬಿಟ್ಟು ನೀವು ಬನ್ನಿ ವೀಕ್ಷಕರೇ. ನಿಮಗೆ ಯಾರೇ ಇರ್ಲಿ, ಎಂತ ಒಂದು ಬಲಿಷ್ಠನೇ ಇರ್ಲಿ ಅವನ ಶತ್ರು, ಅವನು ನಿಮ್ಮ ತಂಟೆಗೆ ನಿಮ್ಮ ಸವಾಸಕ್ಕೆ ಅವನು ಬರೋದಿಲ್ಲ ವೀಕ್ಷಕರೇ. ಇದು ಅತ್ಯಂತ ಸರಳವಾದಂತಹ ಪರಿಹಾರ ತಂತ್ರ ಇದು. ಈ ಯಂತ್ರವನ್ನ ಮುಖ್ಯವಾಗಿ ನೀವು ನಾನು ಇಲ್ಲಿ ತಿಳಿಸಿರೋ ಹಾಗೇನೆ ಅದನ್ನ ಬರ್ಕೊಂಡು ನೀವು ಅದನ್ನ ಮಣ್ಣಲ್ಲಿ ಹೂತ್ಬೇಕಾಗತ್ತೆ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದ.